ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಇದು two thousand two sir.
Two thousand two model.
ಹೌದು.
ಓನರ್ ಎಷ್ಟಾಗಿದ್ದಾರೆ?
ಓನರು ಒಂಬತ್ತಾಗಿದ್ದಾರೆ ಸರ್.
ಒಂಬತ್ತು ಓನರ್ ಆಗಿದ್ದಾರೆ.
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಗಾಡಿ ಡಾಕ್ಯುಮೆಂಟ್ಸ್ ಎರಡು ಸಾವಿರದ ಮೂವತ್ತರ ಗಂಟ ಇದೆ.
ಹ್ಞೂ
ಗಾಡಿ ಗುಡ್ ಗುಡ್ ಕಂಡೀಷನ್ ಇದೆ. ಸಣ್ಣ ಪುಟ್ಟ ಮೈನರ್ ಸ್ವಲ್ಪ ಕೆಲಸ ಇದೆ.
ಹ್ಞೂ
ತಗೊಳ್ಳೋರೆ ಮಾಡಿಸ್ಕೋಬೇಕು ಏನಾರು ಸಣ್ಣ ಪುಟ್ಟ.
Tyre condition?
Tyre condition ಮುಂದೆಗಡೆ ನೈಂಟಿ ಪರ್ಸೆಂಟ್ ಇದೆ.
ಹ್ಞೂ
ಹಿಂದೆಗಡೆ ಫಿಫ್ಟಿ ಪರ್ಸೆಂಟ್ ಇದೆ.
ಎಷ್ಟು ಕೊಡ್ತಿದೆ ಮೈಲೇಜು?
ಮೈಲೇಜ್ ಸರ್, ಇದು ಪೆಟ್ರೋಲ್ಗಾದರೆ ಒಂದು ಹದಿನೆಂಟು ಹತ್ತೊಂಬತ್ತು ಬರುತ್ತೆ.
ಹ್ಞೂ
ಎಲ್ ಪಿ ಜಿಗಾದರೆ ಒಂದು ಸಿಲಿಂಡರ್ ಹಿಡಿಸಿದ್ರೆ ಇನ್ನೂರ ತೊಂಬತ್ತು ಮುನ್ನೂರು ಗಂಟೆ ರೀಚ್ ಆಗುತ್ತೆ. ಆಮೇಲೆ ಪೆಟ್ರೋಲು ಎಲ್ ಪಿ ಜಿ ಎರಡರಲ್ಲೂ ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಸೀಟಿಂಗ್ ಎಷ್ಟು ಗಾಡಿದು?
ಇದು ಏನು ಸರ್?
ಸೀಟಿಂಗು ಗಾಡಿದು?
Seating five seater.
ಹ್ಞೂ
ಎಕ್ಸ್ಟ್ರಾ ಸೀಟು ಕೂಡ ಕೊಡ್ತೀನಿ.
ಹಾಕ್ಸಿದ್ದೀರ?
ಏಯ್ಟ್ ಸೀಟ್ ಇದೆ, ಹೌದು.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ.
ಹ್ಞೂ
ಸ್ವಲ್ಪ ಸಣ್ಣ ಪುಟ್ಟ ಮೈನರ್ ಕೆಲಸ ಇದೆ, ಟಿಂಕರಿಂಗ್ ಏನಿಲ್ಲ.
ಸಣ್ಣ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್. ಫೈಲರು ಮಾಮೂಲಿ ಕಂಪ್ನಿಯಿಂದ ಬರೋ ಬಂಪರ್ ಎಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ. ಖರ್ಚೇನು ಗಾಡಿಗೆ ಇದೇನು ಮಾಡೋಂಗಿಲ್ಲ.
ಹ್ಞೂ
ಸಣ್ಣ ಪುಟ್ಟ ಚಿಲ್ಲರೆ ಕೆಲಸ ಇದೆ ಸ್ವಲ್ಪ.
ಇದೆಲ್ಲಿ ಲೊಕೇಶನ್ ಗಾಡಿ ಇರೋದು?
ಇಲ್ಲಿ ಮಂಡ್ಯ ಮದ್ದೂರು ಸರ್, ತೊರೆಸೆಟ್ಲು.
ಮಂಡ್ಯ ಮದ್ದೂರು?
ಮಂಡ್ಯ ಜಿಲ್ಲೆ ಮದ್ದೂರು ಹತ್ರ ಆರು ಕಿಲೋಮೀಟ್ರ್ ತೊರೆಸೆಟ್ಟಳ್ಳಿ ಅಂತ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, ನಾನು ಎಪ್ಪತ್ತು ಸಾವಿರ ಹೇಳ್ತಾವ್ನಿ.
ಹಾಂ.
ಒಂದು ನಾನು ಹೇಳ್ತಾ ಇರೋದು ತುಂಬ ಕಮ್ಮಿ, ನಿಮ್ಮ ಚಾನೆಲ್ ಮುಖಾಂತರ ಗಾಡಿ ಚೆನ್ನಾಗಿ ಹೋಗ್ತವೆ ಅನ್ನೋದಕ್ಕೋಸ್ಕರ.
ಹ್ಞೂ
ನಾವು ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಈಗ ಎಪ್ಪತ್ತು ಸಾವಿರ ಹೇಳ್ತೀರಾ, ಒಂದು ಐದು ಸಾವಿರ.
ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ.
ಹಾಂ.
ಹಾಂ, ಬಂದರೆ ಕಸ್ಟಮರ್ ಮೇಲೆ ಡಿಪೆಂಡು.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳ್ತಾ ಇರೋದು ತುಂಬ ಕಮ್ಮಿ ಹೇಳ್ತಾ ಇದ್ದೀನಿ.
ಒಂದು ಅರವತ್ತೈದು ಸಾವಿರ ಕೊಡ್ತೀರಾ ಫೈನಲು?
ಹಾಂ, ಫೈನಲ್ ಅರವತ್ತೈದು ಸಾವಿರ ಕೊಡಿ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಎರಡು.
ಎರಡು. ಓನರು?
ಓನರ್ ಒಂಬತ್ತು ಓನರ್ ಆಗಿದ್ದಾರೆ.
ಹ್ಞೂ M P F engine.
M P F engine. ಹೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, thank you.
Thank you.